Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು 2000 ಜೊತೆಗೆ 12ನೇ ಕಂತಿನ ಹಣ 2000 ಹಣವನ್ನು ಪಡಿಬೇಕು ಅಂತ ಅಂದರೆ ಈ ಒಂದು ಪತ್ರವನ್ನು ಮಹಿಳೆಯರು ಸಲ್ಲಿಸೋದು ಕಡ್ಡಾಯ ಅಂತ ಸರ್ಕಾರ ಹೇಳಿದೆ. ಸೊ ಹಾಗಿದ್ರೆ ಎಲ್ಲರೂ ಕೂಡ ಸಲ್ಲಿಸಬೇಕಾ, ಕೆಲವೊಬ್ಬರು ಮಾತ್ರ ಸಲ್ಲಿಸಬೇಕಾ, ಏನಕ್ಕೆ ಈ ಒಂದು ಪತ್ರವನ್ನು ಸಲ್ಲಿಸಬೇಕು, ಜೊತೆಗೆ ಯಾವ ಪತ್ರವನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಮಹಿಳೆಯರು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ಈ ಒಂದು ಮಾಹಿತಿಯನ್ನು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡಿಬೇಕು ಅಂತ ಅಂದರೆ ಕೆಲವೊಂದು ನಿಯಮಗಳನ್ನು ಜಾರಿಗೆ ತಂದಿದ್ರು. ಅದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಅದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ತಿಳಿಸೋದು ಬೇಡ, ಯಾಕೆಂತಂದರೆ ಎಲ್ರಿಗೂ ಕೂಡ ಆಲ್ರೆಡಿ ಗೊತ್ತಿದೆ. ಸೊ 5ರಿಂದ 6 ಕಂಡೀಷನ್ಸ್ಗಳನ್ನು ಅಪ್ಲೈ ಮಾಡಿದರು. ಬಟ್ ಈ ಕಂಡೀಷನ್ಸ್ನ ಅಪ್ಲೈ ಮಾಡಿದ್ರೂ ಕೂಡ ಕೆಲವೊಂದು ಫಲಾನುಭವಿಗಳು ಏನು ಮಾಡಿದ್ದಾರೆ, ಅರ್ಜಿಯನ್ನು ಹಾಕಿ ಇಲ್ಲಿವರೆಗೂ ಅಂತ ಅಂದರೆ 10 ಕಂತಿನ ಹಣ ಏನು ಬಂದಿದೆ ಗೃಹಲಕ್ಷ್ಮಿದು, ಸೊ 10 ಕಂತಿನ ಹಣದವರೆಗೂ ಕೂಡ ಪಡೆದುಕೊಂಡಿದ್ದಾರೆ. ಬಟ್ ಇಲ್ಲಿ ಏನಾಗಿದೆ, ಇವಾಗ ಸರ್ಕಾರ ತಿಳಿಸಿರುವಂತಹ ಮಾಹಿತಿ ಏನು ಅಂತ ಅಂದರೆ ಟೋಟಲ್ ಆಗಿ 1,78,000 ಮಹಿಳೆಯರು ಏನು ಮಾಡಿದ್ದಾರೆ, ಟ್ಯಾಕ್ಸ್ ಅಂತ ಅಂದರೆ GST ಆಗಿರ್ಬೋದು, ಟ್ಯಾಕ್ಸನ್ನು ಪೇ ಮಾಡ್ತಿದ್ರೂ ಕೂಡ ಅಪ್ಲೈಯನ್ನು ಮಾಡಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವರೇನೇ ಟ್ಯಾಕ್ಸ್ ಅಥವಾ GST pay ಮಾಡಬೇಕು ಅನ್ನೋ ರೂಲ್ಸ್ ಇಲ್ಲ. ಅವರ ಯಜಮಾನ್ರು ಅಥವಾ ಅವರ ರೇಷನ್ ಕಾರ್ಡ್ಗೆ ಸೇರಿರುವಂತಹ ಯಾರಾದರೂ ಒಬ್ಬರು GST ಅಥವಾ ಟ್ಯಾಕ್ಸ್ ಪೇನ ಮಾಡ್ತಿದ್ರೂ ಕೂಡ ಅಂಥವರು ಕೂಡ ಅಪ್ಲೈ ಮಾಡಿದ್ದಾರೆ. ಸೊ ಹಾಗಾಗಿ 1,78,000 ಮಹಿಳೆಯರ ಅರ್ಜಿಯನ್ನು ಇಲ್ಲಿ ಸರ್ಕಾರ ರಿಜೆಕ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಇದಾಗಿದ್ದರೆ ನಾವು GST pay ಮಾಡ್ತಿಲ್ಲ, ಜೊತೆಗೆ ಟ್ಯಾಕ್ಸ್ ಕೂಡ ಪೇ ಮಾಡ್ತಿಲ್ಲ, ನಮಗೆ ನೋಡಿದ್ರೆ ಸ್ಟೇಟಸಲ್ಲಿ GST tax pay ಅಂತ ತೋರಿಸ್ತಾ ಇದೆ, ಸೊ ನಾವೇನು ಮಾಡೋದು ಅಂತ ಕೆಲವೊಬ್ಬರು ಕೇಳ್ಬೋದು. ಸೊ ಅಂಥವ್ರಿಗೆ ಇಲ್ಲಿ ಮೇಯ್ನ್ ತಿಳಿಸ್ಕೊಡ್ತಿರೋ ಅಂಥದ್ದು ಏನು ಅಂತ ಅಂದರೆ, ಸೊ ಸರ್ಕಾರ ನೀಡಿರೋ ಮಾಹಿತಿ ಪ್ರಕಾರ ನೀವು ಒಂದು ನಾವು ಏನಂತ ಅಂದರೆ ದೃಢೀಕರಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ಸೊ ಏನು ಹೇಳಿ, ಯಾರಿಗೆ ಸ್ಟೇಟಸಲ್ಲಿ ನೀವು ಟ್ಯಾಕ್ಸ್ ಅಥವಾ GST pay ಮಾಡ್ತಿಲ್ಲ ಅಂತ ಅಂದರೂ ಕೂಡ ಸ್ಟೇಟಸಲ್ಲಿ ಈ ರೀತಿ ತೋರಿಸ್ತಿದೆ ಅಂತ ಅನ್ನೋರು ಕಡ್ಡಾಯವಾಗಿ ನೀವು ದೃಢೀಕರಣ ಪತ್ರವನ್ನು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ನೀವು ಸಲ್ಲಿಸಬೇಕಾಗತ್ತೆ. ಸೊ ಈ ಒಂದು ಪತ್ರವನ್ನು ನೀವು ಸಲ್ಲಿಸಿದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 11 ಜೊತೆಗೆ 12ನೇ ಕಂತಾಗಿರ್ಬೋದು, then next ಬಿಡುಗಡೆ ಆಗಿರುವ 6, 13, 14, 15ನೇ ಕಂತಾಗಿರ್ಬೋದು. ಸೊ ಹಣ ನಿಮಗೆ ಸೇರುತ್ತೆ. ಇಲ್ಲ ಅಂತ ಅಂದರೆ ನೀವು ಸೊ ಏನಾಗಲ್ಲ ಬರುತ್ತೆ ಅಂತ ಅಂದ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ ಹಣ ಬರೋದಿಲ್ಲ. ಯಾಕೆ ಅಂತ ಅಂದರೆ ಇವಾಗ ಎಲೆಕ್ಷನಲ್ಲಿ ಸೋತಿರೋ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರನೂ ಕೂಡ ಹಲವಾರು ರೂಲ್ಸ್ಗಳನ್ನು ಜಾರಿಗೆ ತರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಈ ಒಂದು 6ರಿಂದ 7 ಕಂಡೀಷನ್ಸ್ನ ಅಪ್ಲೈ ಮಾಡಿದ್ರೂ ಕೂಡ ಅದನ್ನು ಮೀರಿ ನೀವು ಅಪ್ಲೈ ಮಾಡಿ ಹಣವನ್ನು ಪಡೆದುಕೊಳ್ತಾ ಇದ್ದೀರಲ್ವ. ಸೊ ಹಾಗಾಗಿ ಎಲ್ಲರ ಒಂದು ಏನು ಈ ನಿಯಮಗಳನ್ನು ವಿರೋಧವಾಗಿ ನೀವು ಅಪ್ಲೈ ಮಾಡಿರೋರಿಗೆ ಎಲ್ಲ ಅರ್ಜಿಗಳನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಸರ್ಕಾರಕ್ಕೆ ಕಂಡುಹಿಡಿಯೋದು ಏನು ದೊಡ್ಡ ಕೆಲಸ ಅಂತ ಏನಿಲ್ಲ. ಸೊ ಅವರು ನಿಮ್ಮ ಒಂದು ಡೀಟೇಲ್ಸನ್ನು ತೆಗೆದ್ರೆ ಸೊ ಕಂಪ್ಲೀಟ್ ಆಧಾರ್ ಕಾರ್ಡು ಎಲ್ಲದಕ್ಕೂ ಕೂಡ ಯೂಸ್ ಮಾಡಿರ್ತೀವಿ. ಸೊ ಹಾಗಾಗಿ ನಿಮ್ಮದು ಏನೇ ಒಂದು ವರ್ಕ್ ಇದ್ದರೂ ಕೂಡ ಆಧಾರ್ ನಂಬರನ್ನು ಎಂಟರ್ ಮಾಡಿದ್ರೆ ಸಾಕು, ನೀವು ಟ್ಯಾಕ್ಸ್ ಪೇ ಮಾಡ್ತಿದ್ದೀರಾ, ಅಕೌಂಟ್ಗಳು ಎಷ್ಟಿದೆ, ಸೊ ನೀವು ಆಧಾರ್ ಕಾರ್ಡನ್ನು ಯಾವ ಒಂದು ಕಾರ್ಯಗಳಿಗೆ ಕೊಟ್ಟಿದ್ದೀರಾ ಅನ್ನೋದು ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ. ಸೊ ಹಾಗಾಗಿ ಸರ್ಕಾರಕ್ಕೆ ಕಂಡುಹಿಡಿಯೋದೇನು ಕಷ್ಟ ಆಗೋದಿಲ್ಲ. ಒಂದು ವೇಳೆ ನೀವು ಟ್ಯಾಕ್ಸು ಏನು ಪೇ ಮಾಡ್ತಿಲ್ಲ ಅಂತ ಅಂದರೂ ಕೂಡ ನೀವು ಹಣವನ್ನು ಯಾಕೆ ಕಳ್ಕೊಳ್ತೀರಾ ಅಲ್ವಾ? ಸೊ ಈ ಸ್ಟೇಟಸಲ್ಲಿ ತೋರಿಸಿದ್ರೆ ಪರವಾಗಿಲ್ಲ, ನೀವು ಹೋಗ್ಬಿಟ್ಟು ಏನು ಮಾಡಿ ಈ ಒಂದು ದೃಢೀಕರಣ ಪತ್ರವನ್ನು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಏನಿದೆ ಸೊ ಅಲ್ಲಿಗೆ ಸಲ್ಲಿಸಿದ್ರೆ ಸೊ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಸ್ಟೇಟಸ್ಸು ಕೂಡ ಚೇಂಜ್ ಆಗುತ್ತೆ. The next ನಿಮಗೆ ಬರುವಂತಹ ಕಂತಿನ ಹಣ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಏನಂತ ಅಂದರೆ ಇವಾಗ ಆಲ್ರೆಡಿ 1,78,000 ಮಹಿಳೆಯರ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಒಂದು ವೇಳೆ ನೀವು ಕೂಡ ಇದರಲ್ಲಿ ಒಬ್ಬರಾಗಿ ನೀವು ಕಟ್ಟಿಲ್ಲ ಅಂತ ಅಂದ್ರೂ ಕೂಡ ನಿಮ್ಮ ಸ್ಟೇಟಸ್ ಈ ರೀತಿ ತೋರಿಸಿದೆ ಅಂತ ಅಂದರೆ ನಾನು ಹೇಳಿರುವಂತಹ ಕೆಲಸವನ್ನು ಮಾಡಿ ನಿಮಗೆ ಹಣ ಬರೋದು ಕಂಟಿನ್ಯೂ ಆಗುತ್ತೆ. ಇವಾಗ ಏನು ಜಮೀನು ಇಷ್ಟಿರಬೇಕು, ಕಾರ್ ಆಗಿರ್ಬೋದು ಅಥವಾ ಕೆಲಸದಲ್ಲಿರೋರಾಗಿರ್ಬೋದು, GST payers ಅಂತ ಈ ರೀತಿ ಹಲವಾರು ರೂಲ್ಸ್ಗಳನ್ನು ಸರ್ಕಾರ ತಂದಿತ್ತು. ಸೊ ಇದ್ರೇ ಇರಲಿ ಅಂತ ಕೆಲವೊಬ್ಬರು ಆರಾಮಾಗಿ ಅರ್ಜಿಯನ್ನು ಸಲ್ಲಿಸಿ ಹಣವನ್ನು ಪಡೆದುಕೊಂಡಿದ್ದಾರೆ. ಬಟ್ ಇವಾಗ ಅರ್ಜಿಗಳೆಲ್ಲ ರಿಜೆಕ್ಟ್ ಆಗಿದೆ. ನೀವು ನೋಡ್ಬೋದು, ನಿಮ್ಮ ಅರ್ಜಿ ಸ್ಟೇಟಸ್ ಚೆಕ್ ಮಾಡಿದ್ರೆ ನೀವೇನಾದರೂ ಪೇ ಮಾಡ್ತಿರೋರಾಗಿದ್ದರೆ ರಿಜೆಕ್ಟ್ ಅಂತಲೇ ತೋರಿಸುತ್ತೆ ಸ್ಟೇಟಸಲ್ಲಿ. ನೀವು ಚೆಕ್ ಮಾಡಿಕೊಂಡ್ರೆ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಹಲವಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ. DBT status checker application ಬರುತ್ತೆ. ಸೊ ಅಲ್ಲಿ ನೀವು ಚೆಕ್ ಮಾಡಿದ್ರೆ ನಿಮ್ಮ ಸ್ಟೇಟಸಲ್ಲಿ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.